ಅಪ್ಪ, ಇವ್ ಅಂಗಡಿ ಕುಕ್ಕಮಕ್ಕಾಗಲ್ಲಪ್ಪ ಸ್ವಾಮಿ, ನಿದ್ದೆ ಬತ್ತೈತೆ. ಅಮ್ಮ.
ಥಾ, ಅಂಗಡಿಯಾಗ ಹೋಗ್ಕೊಂಡು ಅದು ಯಾಕೆ ಹಂಗೆ ಆಗ್ಲಿಸ್ತೀಯ? ಏ ಹೇಳತ್ತ, ನೀನೊಬ್ಳು ಯಾಕೆ ಆಗ್ಲಿಸ್ತಾ ಇದೀಯ? ಹೋಗಿ ಒಳಕ್ಕೆ ಒಂದು ಸಣ್ಣ ಉಲ್ಟ್ಕೆ ಹೋಗು.
ಏ ಒಳಗಿದ್ರೆ ಜನಕ್ಕೆ ಅಂಗಡಿಗೆ ಐದವ್ರು ಇಲ್ವಂತ ಮುಂದಕ್ಕೆ ಹೋಗ್ತಾರೆ. ಇಲ್ಲೇ ಮುಂದೆ ಕುಕ್ಕಮ್ಮನಂತ ನಾನು ಕುಕ್ಕಣೀನಿ ಟೇಬಲ್ ಮೇಲೆ. ಏನು ಇಲ್ಲೇ ಕುಕ್ಕಂಡಿರ್ಬೇಕು ಮುಂದೆ, ಅಲ್ಲೂ ಕಾಣಲ್ಲ ಒಳಗೆ ಕುಕ್ಕಂಡ್ರೆ ಚೇರ್ ಹಾಕ್ಕೊಂಡು. ಅದಕ್ಕೆ ನಾನು ಇಲ್ಲೇ ಕುಕ್ಕಂಪ್ನಿ. ಕೋತಿದೊಂದು ಬೇರೆ ಕಾಟ. ಹ್ಞೂ, ಕುರ್ಕುರೆ ಅದು ಇದು ಓದ್ಕೊಂಡು ಹೋಗ್ತವೆ. ಹ್ಞೂ, ಅದಕ್ಕೆ ನೀವು ಒಂದು ಚೆನ್ನಾಗಿ ಕುಕ್ಕಣೀನಿ, ಸುಮ್ಮನಿರು, ಏನಾಗಲ್ಲ. ಹ್ಞೂ, ಇಲ್ಲಿ ಹೊರ ಓಟೋ ಐಟಮ್ ಐತೆ, ಒಳಗೆ ಕುಕ್ಕಂಡ್ರೆ ಇಲ್ಲಿ ಯಾರನ ಕೈ ಇಕ್ಕಿರ್ ಕಾಮಲ್ಲ.
ಐಟಮು ಬಂದಿತ್ತು, ಅದನ್ನೆಲ್ಲ ಇಳಿಸಿ ಬಂದಿದ್ದೀನಿ. ಹ್ಞೂ, ಎಲ್ಲ ಒಂದೊಂದು ಲೋಡ್ ತರಿಸ್ಬಿಟ್ಟೆ.
ಹ್ಞೂ ಬಿಡು, ಎಲ್ಲ ಒಂದೊಂದು ಲೋಡು ತಂದ್ರೆ ಸಾಕು ಇವಾಗ ಸದ್ಯಕ್ಕೆ. ಅದು ಮುಗಿದ್ಮೇಲೆ ನೋಡ್ಕೊಂಬನ. ಹ್ಞೂ, ಇನ್ನು ಅದೆಲ್ಲ ಮುಗಿಲಿ. ಇವಾಗ ಸದ್ಯಕ್ಕೆ ಏನು ಅಷ್ಟೊಂದು ವ್ಯಾಪಾರ ಇಲ್ಲ. ಹೋಗ್ತಾ ಹೋಗ್ತಾ ವ್ಯಾಪಾರ ಸ್ಯಾನೆ ಆಗುತ್ತಲ್ಲ, ಅವಾಗ ಬೇಕಾದರೆ ತೋರಿಸಿದ್ರಾಯ್ತು. ಹ್ಞೂ, ಆಮೇಲೆ ಜಾಸ್ತಿ ಜಾಸ್ತಿ ತೋರಿಸ್ತೀವಣ್ಣ, ಇವಾಗ ಕಮ್ಮಿ ಮಾಡ್ಕೊಳ್ರಿ ಅಂತ ಹೇಳ್ದ. ಆ, ಅದೆಲ್ಲ ಬಿಡು ಅವಣ್ಣ, ಪೈಲ್ವಾನ್ ಪಾಪಣ್ಣ ನೋಡ್ಕೊಂಬತ್ತೆಲ್ಲ ನಾನು ಎಷ್ಟೆಷ್ಟು ಕೊಡಿಸ್ತೀನಿ ಬಿಡಮ್ಮ, ನೀನೇನು ತಲೆ ಕೆಡಿಸ್ಕೊಬೇಡ ಅಂತೈತಿ.
ಹ್ಞೂ ಸರಿ ಅಮ್ಮ. ಹ್ಞೂ, ಅದು ಹೋಗಿ ಅಚ್ಚುಕಟ್ಟಾಗಿ ಬೀಗ ಹಾಕ್ಕೊಂಡು ಸೀಲ್ಗಳೆಲ್ಲ ನಾವು ಜರುಗ್ದೇವೆಲ್ಲ ಹಿಂಗೆ ಒಂದಿಷ್ಟು ಅಚ್ಚುಕಟ್ಟಾಗಿ ಇಕ್ಕಿ ಕ್ಲೀನಾಗಿ ಬೀಗ ಹಾಕಿ ಬತ್ತೀನಾ? ಹ್ಞೂ, ನೀನು ಇಲ್ಲೇ ಇರ್ತೀಯಾ?
ಹ್ಞೂ, ಇರ್ತೀನಿ ಹೋಗ ಮರೆ. ನನಗೆ ಯಾಕೆ ನಿದ್ದು ಬಂದಂಗೆ ಆಗುತ್ತೆ, ಜನ ಬೇರೆ ಯಾರೂ ಬರಲ್ಲ. ಹ್ಞೂ ನೋಡಪ್ಪ, ನಮ್ಮ ಅಂಗಡಿ ತಕ್ಕ ಯೋಸನ್ ಜನ ಹೋಗ್ತಾರೆ, ಹಂಗೂ ಹಿಂಗೂ ಒಬ್ರು ಇದ್ದೇ ಇರ್ತಾರಪ್ಪ ನಮ್ಮ ಅಂಗಡಿ ತಕ್ಕೆ ಅಪ್ಪ. ಹ್ಞೂ, ಏನತ್ತ ಜನ ಇನ್ನು ಹೋಗ್ತಾ ಹೋಗ್ತಾ ಬರ್ತಾರಲ್ಲಿ, ಇನ್ನು ಫಸ್ಟ್ ಫಸ್ಟಿಗೆಲ್ಲ ಬರಲ್ಲ.
ಏ ಸಾಕು ಹೇಳಿ, ಓಟಾಗುತ್ತಾ ಅಟ್ ಸಾಕು. ನಮಗೇನು ಒಂದು ಮೂರು ನಾಲ್ಕು ಸಾವಿರ ವ್ಯಾಪಾರ ಆದ್ರೆ ಸಾಕು. ಒಂದು ಐದು ಸಾವಿರ ವ್ಯಾಪಾರ ಆದ್ರೆ ದಿನಾನ ಐದು ಸಾವಿರ ವ್ಯಾಪಾರ ಆದರೆ ನಮಗೇನೇನು ಕೆಡ್ಸಿದ್ದಲ್ಲ. ಐದು ಸಾವಿರ ಆದ್ರೆ ನಮ್ಗೆ ಒಂದು ಸಾವಿರ ಉಳಿತೈತಿ, ತಲಕ ಐನೂರು ಐನೂರು ಕೋಲಿ ಸಾಕು, ಮಸ್ತಾಗುತ್ತೆ. ಏನು ಅತ್ಯಾಸೆ ಪಡಬಾರ್ದು ಕಣೆ, ಸುಮ್ಮನೆ ಮೈ ನೋವು ಸಾಕು. ಇವಾಗ ಎಷ್ಟು ಬರ್ತಾರೋ ಜನ ಅಷ್ಟು ಜನ ಇದ್ದರೆ ಸಾಕು. ಮೊಟ್ಟೆನೇ ತಗೊಂಡೋಗ್ಲಿಲ್ಲ ನೋಡಿ, ಮೊಟ್ಟೆ ಬೇಡ ಅಮ್ಮ ನಮ್ತಿ, ಯಾರು ತಗೊಂಡೋಗಿ ಮೊಟ್ಟೆ ಬರಲಿಲ್ಲ, ಮೊಟ್ಟೆ ಕೆಡ್ತಾವೆ. ಹ್ಞೂ, ಯಾರಿಗಾನ ಹೇಳ್ಕೊಡೋಕ್ಕಾಗುತ್ತೆ ಹೇಳು. ನಾನು ಅಲ್ಲಿ ಹೋಗ್ಬತ್ನಾ?
ಹೋಗ್ ಬರ ಹೋಗು. ಅಪ್ಪ, ಛ, ನಿದ್ದೆ ಬಂದಂಗೆ ಆಗುತ್ತೆ ಚೆನ್ನಾಗಿ. ಹಂಗೆ ತೂಗುಡಿಸ್ತೀನಿ, ಕುಕ್ಕಂಡು ಜೋಗುಳಿಸಿ ಹಂಗೆ ನಿದ್ದೆ ಹೋಗ್ತಾವೆ. ಹಂಗೆ ಒಂದು ಕ್ಷಣ ಹಂಗೇನೆ ಮನಿಕೊಂಡ್ರೆ ಸಾಕು. ಯಾಕನ ಸಖತ್ತು ನಿದ್ದೆ ಬಂದಂಗಾಗುತ್ತೆ. ಹ್ಞೂ, ಎಡೋ ಥರನ ಕುಕ್ಕಮಕ್ಕ ಆಗಲ್ಲ. ಏ ಹೋಗತ್ತ ಕಣ್ತರ ನನಗಂತೂ ಏಟು ಹಂಗೆ ಕಣ್ಣು ಮುಚ್ಕೊಂಡ್ರೆ ಹಂಗೆ ನಿದ್ದೆ ಹಿಂಗೆ ಬತ್ತೈತಿ. ಅಯ್ಯಪ್ಪ, ಹ್ಞೂ, ಹಿಂಗೆ ಕಣ್ಣು ಮುಚ್ಕೊಂಡೆ ಹಂಗೆ ನಿದ್ದೆ ಬತ್ತೈತಿ ಯಾಕನ ಅಯ್ಯಪ್ಪ.
ಕುಕ್ಕಂಡಿರ್ಬೇಕಂದ್ರೆ ಬೇಜಾರಪ್ಪ. ಕುಕ್ಕಂಡು ಕುಕ್ಕಂಡು ತೂ ಗುಡಿಗೆ ಬರುತ್ತೆ ಅಂಗಡಿಗೆ. ಹ್ಞೂ ಎಡತನ ಕುಕ್ಕಂಡಿರ್ಬೇಕಂದ್ರೆ ಬೇಜಾರು. ಏನು ಮಾಡೋಣತ್ತ ಜನನ ಬಂದರೆ ಹಿಂಗೆ ಯಾತನ ಐಟಮನ್ನ ಕೊಡ್ತಿದ್ರೆ ಏನೋ ಒಂದ್ಸಲ ಸುಮ್ಮ ಕುಕ್ಕಂಡಿರ್ಬೇಕಂದ್ರೆ ಬೇಜಾರಾಗುತ್ತೆ, ನಿದ್ದೆ ಬತ್ತೈತೆ ಹಂಗೆ. ಏನು ಮಾಡೋಣ, ಚೆನ್ನಾಗಿ ಕಣ್ಣು ಮುಚ್ಕೊಂಡು ಹಿಂಗೆ ವಾರಿಕೆಂಬ್ತೀನಿ ಇಲ್ಲಿ. ಚೆನ್ನಾಗಿ ಹಿಂಗೆ ಹೊಳ್ಕೊಂಡ್ರೆ ಸಾಕು ಹಿಂಗೆ. ಒಂದು ಸಣ್ಣ ಹಿಂಗೆ ತಲೆ ಇಕ್ಕೊಂಡು ನನಗೆ ಏನೊಂದು ಐದು ನಿಮಿಷ ಒಂದು ಸಣ್ಣನ ಹಿಂಗೆ ಒಂದು ಸಣ್ಣ ಹಿಂಗೆ ಕಣ್ಣು ಮುಚ್ಕೊಂಡು ಹಿಂಗೆ ಜೋಗಳಿಸಿದ್ರೆ ನಿದ್ದೆ ಹೋಗ್ಬಿಡುತ್ತೆ. ಸಣ್ಣ ನಾನಾಗಲಿ ಒಂದು ಐದು ನಿಮಿಷ ಆಗಲಿ ಹಿಂಗೆ ಕಣ್ಣು ಹಿಂಗೆ ಮುಚ್ಕೊಂಡು ಹಂಗೆ ಜೋಗಳಿಸಿದ್ರೆ ಸಾಕು, ನನಗೆ ನಿದ್ದೆ ಹೋಗ್ಬಿಡುತ್ತೆ ಒಂದು ಐದು ನಿಮಿಷ.
ಇವಾಗ ಮನಿಕೊಂಡ್ರದು ನೋಡು. ಅಯ್ಯಯ್ಯೋ, ಅಂಗಡಿ ಮುಂದೆ ಯಾರನ್ನ ಹಿಂಗೆ ಮನಿಕೊಂಡ್ರೆ ಅಂಗಡಿಗೆ ಬರ್ತಾರೇನಪ್ಪ. ಅಯ್ಯೋ ದೇವ್ರೇ, ಮನಿಕೊಂಡೈತಿ ಹಾಕ್ಬೇಕು, ನಾನು ಹೋಗ್ತೀನಿ.
ಅಂಗಡಿ ತಗೆ ಜನ ಇದ್ದಾರೆ, ಇಲ್ಲೇ ತಗೊಂಡೋಗೋಣ, ಇಲ್ಲಿ ಯಾರೂ ಇಲ್ಲ. ಹ್ಞೂ ಆಗಳೆ ಈ ಎಮ್ಮೆಯವ್ರ ಮನಿಕೊಂಡವಳೆ. ಅಯ್ಯೋ ದೇವ್ರಾಗಳು, ಇಲ್ಲೇ ಮನಿಕೊಂಡೈತಿ ಅಮ್ಮ. ಒಂದು ಹೊತ್ತು ಬಟ್ಟೆ ಸೊಪ್ಪು ಮೈ ಸೊಪ್ಪು ಎಲ್ಲ ತಗೊಂಡೋಗೋಣಂತ ಬಂದು ನಾನೊಂದು ಐದು ಕೆ ಜಿದೊಂದು ಗೋಧಿ ಹಿಟ್ಟು ಅದೆಲ್ಲ ತಗೊಂಡೋಗೋಣಂತ ಬಂದು ಎಮ್ಮ ನೋಡಿರಿ ಮನಿಕೊಂಡವಳಲ್ಲ. ಅಕ್ಕ ಅಕ್ಕ ಅಯ್ಯೋ ದೇವ್ರಿ, ಎಮ್ಮೆ ಯಾರತ್ತ ಹಿಂಗೆ ಗೊರ್ಕೆ ಹೊಡಿತಾ ಇದ್ದಾಳೆ. ಥಾ ಅಕ್ಕ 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 ಅವಳು ಈ ಅಮ್ಮ ನೋಡಿ ಮಾತಾಡ್ತಿಲ್ಲ, ಅಂಗಡಿ ಕುಕ್ಕೊಂಡು ಗೊರ್ಕೆ ಹೊಡಿತಿರದ. ಅಯ್ಯೋ ದೇವ್ರಿ, ಎಮ್ಗೆ ನ್ಯೋಟ್ ನಿದ್ದು ಬಂದಿತ್ತೋ ಏನೋ. ಅಲ್ಲೋಡ ಯಾರೂ ಇಲ್ಲ. ಅಣ್ಣ ಅಣ್ಣ ಅಕ್ಕ. ಅಯ್ಯೋ ಯಪ್ಪ, ಎಮ್ಮನ್ ನೋಡೆ ತಾಯಿ ಸೊರ್ರ ಸೊರ್ರ ಅಂತ ಹೇಳಿ ಏ ಯಾರು ಆತನ ತಾಂಡೋದ್ರಾತು ಮಾಡಿರಾತು. ಓ ಎಲ್ಲ ಸಿ ಸಿ ಕ್ಯಾಮ್ರಾಗಳು ಇಕ್ಕಿಸಿರ್ತಾರೆ, ಯಾರೋ ತಾಂಡೋಗಲ್ಲಂಬದ್ ಗೊತ್ತು. ಅದಕ್ಕೆ ಮನಿಕೆಂಡೋಳ ಯಮ್ಮ ಮನಿಕೆಂಬ್ಲೋಳ್ ತೆಗಿ. ಅಲ್ಲ ಅವಕ್ಕ ನೀವು ಒಟ್ಟು ಮಾತಾಡ್ಸಿರು. ಯಾಕಾವ್ ಯಾಕಾವ್ ನನಗಿತ್ತು ನಮ್ಮಮ್ಮ ಯೋಟ್ ಮಾತಾಡ್ಸಿರು ಮಾತಾಡಂಗಿಲ್ಲ ತೆಗಿ. ಹೋಗೋಣ ಅಲ್ಲೇ ತಾಂಡೋಗಂತಿರೋ ಜನ ಇದ್ರು ಇರ್ತಾರೆ ನೋಡಲ್ಲ. ಪಾಟಿ ಜನ ಇದಾರೆ ಇಲ್ಲಿ, ಯಾರು ಯಾರು ಇಲ್ಲ. ಹ್ಞೂ ಅಲ್ಲೇ ಅವ ಅಂಗಡಿ ತಾಗ ಯಾವಾಗನ ಬರಲಿ ಮೂವರು ನಾಲ್ಕರ ಆದ್ರೂ ನಿಂತಿರ್ತಾರೆ. ಇವ ಅಂಗಡಿ ತಾಗ ಯಾರು ಯಾರು ಇಲ್ಲ ಹೋಗತ್ತ. ಹ್ಞೂ ಅಯ್ಯಮ್ ಗೊರ್ಕೆ ಹೊಡಿತಾಳು ಸುಮ್ಮನೆ ಮನಿಕೆಂಡು. ಅಯ್ಯಯ್ಯೋ ದೇವ್ರಿ, ವ್ಯಾಪಾರ ಆಗಂದ್ರೆ ಇನ್ನೇನಾಗುತ್ತೆ ಹಿಂಗೆ ಅಂಗಡಿ ಬಾಗ್ಲ ಮನಿಕೆಂಡು ಗೊರ್ಕೆ ಹೊಡೋದ್ರಿ. ಥಾ, ಅಂಗಡಿ ಮನಿಕೆಬಾರ್ದು ವ್ಯಾಪಾರ ಆಗದ ಜಾಗದಾಗೆ ಮನಿಕೆಂಡು ತೂಗುಡ್ಸ್ಕೊಂಡು ಮನಿಕೆಂಡ್ರೆ ವ್ಯಾಪಾರ ಆದಂಗೆನೆ ಚಂದಕ್ಕೆ. ಅಯ್ಯ ಅಲ್ಲಿಗೆ ಹೋಗಿ ತಗೊಂಡೋಗ ನಾ ಎಮ್ಮೆ ಒಟ್ಟು ಮಾತಾಡ್ಸಿರು ಮಾತಾಡಲ್ಲ. ಯಾತು ಮುಟ್ಟಲ್ಲ, ಯಾಕೆ ಸುಮ್ಮನೆ ಒಟ್ಟು ಸಿ ಸಿ ಕ್ಯಾಮ್ರಾಗಳು ಹಾಕ್ಸಿರ್ತಾರಲ್ಲ, ಎಲ್ಲ ಯಾರನ್ನ ತಗೊಂಡೋದ್ರು ಗೊತ್ತಾಗುತ್ತೆ ಅಂತ ಮನಿಕೊಂಡಿರ್ತಾರೆ ಧೈರ್ಯದ ಮೇಲೆ. ಯಾಕೆ ಬೇಕು ಯಾತು ಮುಟ್ಟೋದಲ್ಲ ಇಲ್ಲಿ.
ಅಯ್ಯಯ್ಯೋ ಯಪ್ಪ ಬಿದ್ದೆ ಕಣ, ಯಪ್ಪ ತಲೆ ಅಂತ ತಣ್ಣವತ್ತೋ. ಅಯ್ಯೋ ಆ ಅಪ್ಪ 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 ಆ ಅಮ್ಮ ಆ ಎಂತ ನೋವತ್ತಪ್ಪ. ಅಯ್ಯಮ್ಮ ಅಯ್ಯಪ್ಪ ನನ್ನ ನೋಡೆ ಬಿದ್ದಿದ್ದ. ಅಯ್ಯಮ್ಮ ತೂಗುಡಿಸ್ಕೊಂಡು ಕೂಕಂಡು ಮನಿಕೊಂಡೆ, ನಮಗೆ ಚಂದಕ್ಕೆ ನಿದ್ದು ಬಂದಿತ್ತು, ಹಂಗೆ ಉಳ್ಕೊಂಡಿದ್ದೆ. ಅಯ್ಯೋ ದೇವ್ರ ಹಂಗೆ ಜಾರ್ ಬಿದ್ದು ಬಿಟ್ಟೆ ಹೋಗತ್ತ. ಯಪ್ಪ ಇದ್ ಇದಕ್ಕೆ ತಗ್ಲು ಬಿಡ್ತು ತಲೆ ಅಂಟ ಎಂತಟ ನೋವಾತು. ಅಯ್ಯೋ ದೇವ್ರಿ.
ಅಯ್ಯೋ ದೇವ್ರೆ, ಅಕ್ಕ ಏನಾಯ್ತು? ರೇಣುಕಕ್ಕ ರೇಣುಕಕ್ಕ?
ಏನಿಲ್ಲ ಕಣಪ್ಪ, ಈಗ ನೋಡಿ ಈಗ ಇಲ್ಲಿ ಕೂಕೊಂಡಿದ್ನ, ಯಾಕೋ ತೂಗುಡಿಕ್ ಬಂದಂಗಾತು. ಯಾಕೋ ಒಂಥರ ಎದ್ದಾಗ ಒಂದು ಮಾತು ನುಂಗಿದ್ನೇಳು, ಯಾಕ ಮೈ ಕೈ ಎಲ್ಲ ನೋಯ್ಯದ, ಹಂಗೆ ಕುಕ್ಕೊಂಡು ಕುಕ್ಕೊಂಡು ಮೈ ಕೈ ನೋವು. ಅದಕ್ಕೆ ಮಾತ್ರ ನುಂಗಿದ್ದೆ, ಹಂಗೆ ನಿದ್ದೆ ಬಂದಂಗಾತು. ಅದಕ್ಕೆ ಒಂದು ಕ್ಷಣ ಹಿಂಗೆ ತಲೆ ಇಕ್ಕೊಂಡು ಹಿಂಗೆ ಮನೆ ಕೆಮ್ತಿದ್ನಪ್ಪ, ಮನ್ಕೊಂಡು ಹಿಂಗೆ ಜರ್ ಕೆಳಕ್ಕೆ ಬಿದ್ದೆ ಹೋಗತ್ತ. ತಲೆ ಇದು ಕುಟ್ಕೆ ಬಿಟ್ನಾ, ಇದು ಯಾಕೆ ಇಲ್ಲಿ ಸ್ಟ್ಯಾಂಡ್ ಇತ್ತು ಇಕ್ಕಿದ್ವಲ್ಲ, ಇದನ್ನ ಪರ್ಕೆ ಇಕ್ಕೋದು, ಇದು ಕುಟ್ಟಿಸ್ಕೆ ಬಿಟ್ಟೆ ಯಪ್ಪ. ತಲೆ ಅಂತ ಮತ್ತೆ ಯಪ್ಪ. ಆಹಾ ಯಮ್ಮ ಅಯ್ಯಯ್ಯೋ ತಲೆ ಎಂತಾಟ ನೋವಾತು.
ನಾನು ಆವಾಗಲೇ ನೋಡಿದೆ ನಿನ್ನ ಮನೆ ಕೇಂದ್ರದ್ ನೋಡಿ ಅದೇ ಹೋದೆ. ಅಕ್ಕ ಅಂಗಡಿ ಬಾಗ್ಲಾಗೇನೆ ಅಲ್ಲ ಯಮ್ಮ ಯಾರೋ ಬಂದು ಮಾತಾಡ್ಸಿ ಅದೇ ಹೋತು. ನಾನು ಹೇಳೋಣ ಅಂತ ಬಂದೆ ನಾನು ನಿನಗೆ, ಆ ಯಮ್ಮ ಅದೇ ಓದ್ಕಣಕ್ಕ.
ಯಾವುದೇನು ಅಯ್ಯೋ ದೇವ್ರೆ, ನಾನು ನೋಡೋ ಮಾತು ನುಂಗಿತ್ಕೊ ಅದ್ಕೋ ಕಣ್ಣು ಕಿಟ್ರು ನಿದ್ದೋಗ್ದು ಹಂಗೆ. ಅಯ್ಯಪ್ಪ ಅಂತಟ ನಿದ್ದು ಬಂತಿಲ್ಲ, ಸುಮ್ಮನೆ ಹಿಂಗೆ ಇಕ್ತೆ ಹಂಗೆ ನಿದ್ದು ಬಂತು. ಮನ್ಕೊಂಡು ಈಗ ಬಿದ್ದಾಗ ಎಚ್ಚರಿಕೆ ಆಯ್ತು ನನಗೆ ಹೋಗತ್ತ. ಯಪ್ಪ ಯಾಕಟ್ ನಿದ್ದು ಬಂತ ಏನೋ ಹೋಗತ್ತ. ಅಯ್ಯೋ ದೇವ್ರೆ, ಬಂದಿದ್ರೆ ನಂಗೆ ನನಗೆ ನೆನಪೇ ಇಲ್ಲ, ಯಾರು ಮಾತಾಡ್ಸಿ ಮಾತಾಡ್ಸಿ ಹೋದ್ರೇನ.
ಅಯ್ಯೋ ಏನಾಯ್ತು ರೇಣುಕಮ್ಮ?
ಅಯ್ಯೋ ತೂಗುಡಿಸ್ತಾ ಹಿಂಗೆ ಕುಕ್ಕೊಂಡಿದ್ದೆ ಕಣಣ್ಣ, ಹಿಂಗೆ ಬಿದ್ದುಬಿಟ್ಟೆ ತಲೆಗೆ ಒಟ್ಟಾತು. ತೂಗುಡಿಸ್ತಾ ಹಿಂಗೆ ಕುಕ್ಕೊಂಡೆ ಇಲ್ಲಿ, ಯಾಕೋ ನಿದ್ದು ಬಂದಂಗಾತು. ಈಗ ಅಳಗಣ ಹಿಂಗೆ ಬಿದ್ದೆ. ಅಯ್ಯೋ ದೇವ್ರೆ, ನಾನು ಹೆಂಗೆ ಬಿದ್ದೆ ಎಂಬುದೇ ಗೊತ್ತಾಗ್ತಿಲ್ಲ ನನಗೆ. ಏ ಹೋಗತ್ತ ಅಣ್ಣ, ಇದೊಳ್ಳೆ ಸಮಸ್ಯೆ ಆತು, ಹೆಂಗೆ ಬಿದ್ನೋ ಏನೋ ಅನ್ನಿಸ್ತೈತೆ ನನಗೆ. ಯಪ್ಪ ದೇವ್ರೆ, ನಿದ್ದೆ ಬಂದರೆ ಅಣ್ಣ ನನಗೊಂಥರ ತಡ್ಕೊಂಬಕ್ಕಾಗಲ್ಲ. ಹ್ಞೂ ಬೇಗ ಒಂಥರ ನನಗೆ ಜಾಸ್ತಿ ನಿದ್ದೆ ಬಂದ್ಬಿಡುತ್ತೆ, ಕಣ್ಣು ಕಿತ್ರೂ ನಿದ್ದೆ ಹೋಗಲ್ಲ ಹಂಗೆ ಅಂತಾಟ ನಿದ್ದೆ ಬಂದ್ಬಿಡುತ್ತೆ ನನಗೆ. ಅದಕ್ಕರ್ಧನ ನಾನು ಮಾತ್ರ ನುಂಗಲ್ಲ ಅಷ್ಟೇನೆ, ಮಾತ್ರ ನುಂಗ್ ಬಂದಿದ್ದೆ ಹಿಂಗೆ ಬಿದ್ದೆ, ಏನು ಮಾಡೋಣ, ನೋವಾತ್ ಕಣಣ್ಣ ಯಪ್ಪ ತಲೆಗೆ ಎಂತಾಟ ನೋವಾತು ಹೋಗತ್ತ. ನೋಡಿದ್ರಲ್ಲ ವೀಕ್ಷಕರೇ, ನನಗೆ ನಿದ್ದೆ ಅಂದ್ರೆ ನಿದ್ದೆ, ಪಾಪ ಯಾರೋ ಬಂದು ಮಾತಾಡ್ಸೋದ್ರಂತೆ ನನಗೆ ಬೋಲ್ ನಿದ್ದೆ ಬರುತ್ತೆ. ಹ್ಞೂ ಹಂಗೆ ಕುಕ್ಕೊಂಡಿರುವ ಅಲ್ಲ, ಕುಕ್ಕಮಕ್ಕಾಗಲ್ಲ. ಹ್ಞೂ ಕುಕ್ಕೊಂಡು ಕುಕ್ಕೊಂಡು ಅರ್ಧ ತೂಗುಡಿಕೆ ಯಪ್ಪ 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 ಬೋಲ್ ತೂಗುಡ್ಕೆ ಬರುತ್ತೆ. ನೋಡ್ತಾ ಇರಿ, ನಾನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.